ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಮಾಘ ಮಾಸದಲ್ಲಿ ಮಾಘ ಪುರಾಣವನ್ನು ಪಾರಾಯಣ ಮಾಡ್ತಾ ಇದ್ದೇವೆ. ವಸಿಷ್ಠರು ದಿಲೀಪರಾಜನಿಗೆ ಮಾಘಮಾಸದ ಫಲವನ್ನು ತಿಳಿಸುವಾಗ ಅದು ಕೇವಲ ಜೀವಿತಾವಧಿಯಲ್ಲಿ ಅಷ್ಟೇ ಅಲ್ಲದೆ ಮರಣಾನಂತರ ಯಾವ ರೀತಿಯಾದಂತಹ ಫಲಗಳು ಸಿಗುತ್ತವೆ ಅನ್ನೋದನ್ನು ಒಂದು ವೃತ್ತಾಂತದ ಮೂಲಕ ವಿವರಿಸುತ್ತಾ ಇದ್ದಾರೆ. ಅಥ ಪದ್ಮಪುರಾಣೇ ಮಾಘಮಾಸ ಮಹಾತ್ಮೆ ಅಷ್ಟವಿಂಶೋಧ್ಯಾಯ. ವೃಕ್ಷಕ ಎಂಬ ಬ್ರಾಹ್ಮಣ ಕನ್ಯೆಯ ವೃತ್ತಾಂತ. ಬಹಳ ಹಿಂದೆ ಭೃಗು ಮಹರ್ಷಿಗಳ ವಂಶದಲ್ಲಿ ಜನಿಸಿದಂತಹ ವೃಕ್ಷಕ ಎಂಬ ಕನ್ಯೆಯು ದಿನದಿಂದ ದಿನಕ್ಕೆ ಅತ್ಯಂತ ಬುದ್ಧಿವಂತಿಕೆಯಿಂದ ಅಭಿವೃದ್ಧಿಯನ್ನು ಹೊಂದಿ ಎಲ್ಲೆಡೆ ಮನೆ ಮಾತಾಗಿದ್ದಳು. ಆದರೆ ಆಕೆಯ ದುರದೃಷ್ಟವೆಂಬಂತೆ ಮದುವೆಯಾದ ಕೂಡಲೇ ಮಧುಮಗನು ಮರಣ ಹೊಂದಿದನು. ವೃಕ್ಷಕಳು ಇದರಿಂದ ಮನನೊಂದು ದುಃಖದಿಂದ ಮನೆಯನ್ನು ತೊರೆದು ಸಾಕಷ್ಟು ದೂರ ಸಾಗಿ ಗಂಗಾ ನದಿ ತೀರಕ್ಕೆ ಬಂದು ಅಲ್ಲಿಯೇ ಕುಟೀರವೊಂದನ್ನು ನಿರ್ಮಿಸಿಕೊಂಡು ಶ್ರೀಹರಿಯನ್ನ ಕುರಿತು ದೀರ್ಘ ತಪಸ್ಸನ್ನು ಆಚರಿಸಲು ಪ್ರಾರಂಭಿಸಿದಳು. ಹೀಗೆ ಎಷ್ಟೋ ವರ್ಷಗಳ ತಪಸ್ಸಿನಲ್ಲಿ ಸಾಕಷ್ಟು ವರ್ಷದ ಮಾಘ ಮಾಸದ ಫಲವೂ ಸಹ ಸಿಕ್ಕಿತು. ಅದರಿಂದ ಆಕೆಯ ಮನೋರಥ ಈಡೇರುವ ಸಮಯವೂ ಸಹ ಸನ್ನಿಹಿತವಾಯಿತು. ಒಂದು ದಿನ ಆಕೆ ತಪಸ್ಸಿನಲ್ಲಿ ಇರುವಾಗಲೇ ಆಕೆಯ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಆ ದಿನ ವೈಕುಂಠ ಏಕಾದಶಿಯಾದ್ದರಿಂದ ಆಕೆಗೆ ವೈಕುಂಠ ಪ್ರಾಪ್ತಿಯಾಯಿತು. ಒಂದಷ್ಟು ವರ್ಷಗಳ ಕಾಲ ವೈಕುಂಠವಾಸಿಯಾಗಿ ನಂತರ ಬ್ರಹ್ಮಲೋಕಕ್ಕೆ ಹೋದಳು. ಆಕೆಯ ಜೀವಿತಾವಧಿಯಲ್ಲಿ ಮಾಡಿದಂತಹ ಮಾಘಮಾಸದ ಫಲದಿಂದ ಬ್ರಹ್ಮನು ಆಕೆಯನ್ನ ದೇವತಾ ಕಾರ್ಯಗಳಲ್ಲಿ ಭಾಗಿಯಾಗುವಂತೆ ತಿಲೋತ್ತಮ ಎಂಬ ಹೆಸರಿನಿಂದ ಸತ್ಯಲೋಕಕ್ಕೆ ಕಳುಹಿಸಿದನು. ಒಂದು ಕಾಲದಲ್ಲಿ ಸುಂದೋಪಸುಂದರರು ಎಂಬ ರಾಕ್ಷಸರು ಬ್ರಹ್ಮನನ್ನ ಕುರಿತು ದೀರ್ಘ ತಪಸ್ಸನ್ನು ಆಚರಿಸುತ್ತಾ ಇದ್ದರು. ಆಗ ಅವರ ತಪೋಶಕ್ತಿಗೆ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ, ಎಲೈ ಅಸುರ ಸಹೋದರರೇ, ನಿಮ್ಮ ತಪಸ್ಸಿಗೆ ಮೆಚ್ಚಿದ್ದೇನೆ, ನಿಮ್ಮ ಕೋರಿಕೆಯನ್ನ ಹೇಳುವಂತವರಾಗಿ ಎಂದಾಗ ಅವರಿಬ್ಬರು, ಸ್ವಾಮಿ, ನಮ್ಮಿಬ್ಬರಿಗೂ ಬೇರೆ ಯಾರಿಂದಲೂ ಸಾವು ಬಾರದಂತೆ ವರವನ್ನ ಕೊಡಿ ಎಂದಾಗ ಹಾಗೆಯೇ ಆಗಲಿ ಎಂದು ವರವನ್ನು ಅನುಗ್ರಹಿಸಿ ಬ್ರಹ್ಮನು ಅಂತರ್ಧಾನನಾದನು. ಬ್ರಹ್ಮದೇವನ ವರದಿಂದ ಆ ಇಬ್ಬರು ರಾಕ್ಷಸರು ಅತಿಯಾದ ದುರಹಂಕಾರದಿಂದ ಎಲ್ಲೆಡೆ ದೇವಾನುದೇವತೆಗಳಿಗೂ ಹಿಂಸೆಯನ್ನು ಕೊಡುತ್ತಾ ತೊಂದರೆಯನ್ನು ಉಂಟು ಮಾಡುತ್ತಾ ಇದ್ದರು. ಮಹರ್ಷಿಗಳ ತಪಸ್ಸಿಗೆ ಹಾಗೂ ಯಜ್ಞಗಳಲ್ಲಿ ಉಪಟಳವನ್ನು ಉಂಟು ಮಾಡಿ ಮಾಂಸ ಮಲವನ್ನೆಲ್ಲ ಹಾಕಿ ಪ್ರಜೆಗಳಿಗೆ ನಾನಾ ರೀತಿಯಾಗಿ ಹಿಂಸಿಸುತ್ತಾ ಇದ್ದರು. ದೇವಲೋಕಕ್ಕೆ ಹೋಗಿ ಎಲ್ಲರನ್ನ ಹೊಡೆದೋಡಿಸಿದರು. ಇದರಿಂದ ಮನನೊಂದಂತಹ ದೇವತೆಗಳು ಇಂದ್ರನ ಸಹಿತವಾಗಿ ಹೋಗಿ ಬ್ರಹ್ಮನ ಬಳಿ ಬೇಡಿಕೊಂಡರು. ಮಹಾನುಭಾವ, ತಮ್ಮ ವರದಿಂದ ಸುಂದೋಪಸುಂದರರು ಮದೋನ್ಮತ್ತರಾಗಿ ಪ್ರಜೆಗಳನ್ನು ಬಾಧಿಸುತ್ತಾ ದೇವಲೋಕಕ್ಕೆ ನುಗ್ಗಿ ಎಲ್ಲರನ್ನ ಹೊರಹಾಕಿದ್ದಾರೆ. ಮತ್ತೆ ಕೆಲವರನ್ನ ಸೆರೆಮನೆಯಲ್ಲಿ ಇಟ್ಟು ನಾನಾ ಭೀಭತ್ಸವನ್ನ ಉಂಟು ಮಾಡುತ್ತಾ ಇದ್ದಾರೆ. ಆದ್ದರಿಂದ ಅವರ ಅಂತ್ಯಕ್ಕೆ ಯಾವುದಾದರೂ ಮಾರ್ಗೋಪಾಯವನ್ನು ತಿಳಿಸಿ ಎಂದು ಪ್ರಾರ್ಥನೆಯನ್ನು ಮಾಡುತ್ತಾರೆ.
ಬ್ರಹ್ಮನು ದೀರ್ಘವಾಗಿ ಯೋಚಿಸಿ ನಂತರ ತಿಲೋತ್ತಮೆಯನ್ನು ಕರೆದು, ತಿಲೋತ್ತಮ, ಸುಂದೋಪಸುಂದರರೆಂಬ ರಾಕ್ಷಸರಿಗೆ ಬೇರೆ ಯಾರಿಂದಲೂ ಮರಣ ಬರಬಾರದೆಂಬ ವರವನ್ನು ನೀಡಿದ್ದೇನೆ. ಆದ್ದರಿಂದ ಆ ವರದ ಗರ್ವದಿಂದ ಎಲ್ಲೆಡೆ ಅನೇಕ ತೊಂದರೆಯನ್ನು ಉಂಟು ಮಾಡುತ್ತಾ ಇದ್ದಾರೆ. ಆದ್ದರಿಂದ ನೀನು ಅವರಿರುವಲ್ಲಿಗೆ ಹೋಗಿ ನಿನ್ನ ಚಾಕಚಕ್ಯತೆಯಿಂದ ಮರಣ ಉಂಟಾಗುವಂತೆ ಮಾಡು ಎಂದು ಹೇಳಿದಾಗ ತಿಲೋತ್ತಮೆಯು ಬ್ರಹ್ಮದೇವರಿಗೆ ನಮಸ್ಕರಿಸಿ ಸುಂದೋಪಸುಂದರರಿದ್ದಂತಹ ಅರಣ್ಯಕ್ಕೆ ಹೋಗುತ್ತಾಳೆ. ಕೈಯಲ್ಲಿ ವೀಣೆಯನ್ನು ಹಿಡಿದು ತನ್ನ ಮಧುರವಾದ ಧ್ವನಿಯಿಂದ ಹಾಡುತ್ತಾ ಆ ಸುಂದೋಪಸುಂದರರು ವಾಸವಿದ್ದಂತಹ ಗುಹೆಯ ಬಳಿ ಓಡಾಡತೊಡಗಿದಳು. ಗಾಯನವನ್ನು ಕೇಳುತ್ತಿದ್ದಂತೆ ಆ ರಾಕ್ಷಸ ಸಹೋದರರು ಎಲ್ಲೆಡೆ ಆಕೆಯನ್ನು ಹುಡುಕುತ್ತಾ ಕೊನೆಗೆ ತಿಲೋತ್ತಮೆಯನ್ನ ಬೆನ್ನಟ್ಟಿ ನನ್ನನ್ನು ವರಿಸು, ತನ್ನನ್ನು ವರಿಸು ಎಂದು ಇಬ್ಬರು ಆಕೆಯನ್ನ ಅಂಗಲಾಚತೊಡಗಿದರು. ಆಗ ತಿಲೋತ್ತಮಳು, ಓ ದಾನವರೇ, ನಿಮ್ಮನ್ನು ವರಿಸುವುದು ನನಗೂ ಇಷ್ಟವೇ. ನೀವಿಬ್ಬರೂ ಎಲ್ಲದರಲ್ಲೂ ನನಗೆ ಸಮಾನವಾಗಿದ್ದೀರಾ. ಇಬ್ಬರನ್ನು ಸಮಾನ ಪ್ರೇಮದಿಂದಲೇ ಕಾಣುತ್ತಾ ಇದ್ದೇನೆ. ಆದರೆ ಇಬ್ಬರನ್ನೂ ವಿವಾಹವಾಗಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನನ್ನದೊಂದು ಕೋರಿಕೆ ಇದೆ. ಅದೇನೆಂದರೆ ನಿಮ್ಮಿಬ್ಬರಲ್ಲಿ ಯಾರು ಬಲಶಾಲಿಗಳೋ ಅವರನ್ನು ನಾನು ವರಿಸಬಲ್ಲೆ ಎಂದು ಹೇಳುತ್ತಾಳೆ. ಆಕೆಯ ಮಾತನ್ನು ಕೇಳುತ್ತಿದ್ದ ಹಾಗೆ ಇಬ್ಬರು ತಮ್ಮ ಮೀಸೆಯನ್ನು ತಿರುವಿ ನಾನೇ ಬಲಶಾಲಿ ಎಂದು ಪರಸ್ಪರ ವಾದಿಸುತ್ತಾ ತೊಡೆ ತಟ್ಟಿ ಮಲ್ಲ ಯುದ್ಧವನ್ನ ಮಾಡುತ್ತಾರೆ. ನಂತರ ಗದೆ ಮುದ್ಗರಗಳಿಂದ ಯುದ್ಧ ಮಾಡಿ ಏಟಿಗೆ ಪ್ರತಿ ಏಟು ಕೊಡತೊಡಗಿದರು. ಅವರಿಬ್ಬರ ಹೋರಾಟ ಎರಡು ದೈತ್ಯಾಕಾರದ ಪರ್ವತಗಳೇ ಎದ್ದು ಹೊಡೆದಾಡುತ್ತಿರುವಂತಿತ್ತು. ಹೀಗೆ ಆರ್ಭಟಿಸುತ್ತಾ ಮಲ್ಲಯುದ್ಧವನ್ನ ಮಾಡಿ ನಂತರ ಕೈಗೆ ಖಡ್ಗವನ್ನ ತೆಗೆದುಕೊಂಡು ಒಂದೇ ಬಾರಿ ಇಬ್ಬರು ಬೀಸಿದ್ದರಿಂದ ಇಬ್ಬರ ಕತ್ತುಗಳು ಉರುಳಿ ಹೋದವು. ಇದರಿಂದ ಅವರ ಸಾವನ್ನ ಅವರೇ ತಂದುಕೊಂಡರು. ತಿಲೋತ್ತಮೆಯ ಬುದ್ಧಿವಂತಿಕೆಯನ್ನ ಕಂಡು ಋಷಿಮುನಿಗಳು, ದೇವತೆಗಳು ಹರಸಿದರು. ತಿಲೋತ್ತಮೆಯು ಬ್ರಹ್ಮಲೋಕಕ್ಕೆ ಹಿಂತಿರುಗಿ ನಡೆದ ವಿಷಯವನ್ನು ತಿಳಿಸಿದಾಗ ಬ್ರಹ್ಮನು, ತಿಲೋತ್ತಮೆ, ನೀನು ಒಳ್ಳೆಯ ಕಾರ್ಯವನ್ನೇ ಮಾಡಿದ್ದೀಯಾ. ನೀ ಮಾಡಿದಂತಹ ಮಾಘಮಾಸದ ವ್ರತದಿಂದಲೇ ನಿನಗೆ ಇಂತಹ ಶಕ್ತಿಯು ಪ್ರಾಪ್ತವಾಗಿದೆ. ಆದ್ದರಿಂದ ಇಂದಿನಿಂದ ನೀನು ದೇವಲೋಕಕ್ಕೆ ಹೋಗು. ಅಲ್ಲಿ ದೇವತೆಗಳೆಲ್ಲರೂ ನಿನ್ನನ್ನು ಗೌರವದಿಂದ ಸ್ವಾಗತಿಸುತ್ತಾರೆ. ಅಲ್ಲಿರುವಂತಹ ಎಲ್ಲ ಅಪ್ಸರೆಯಗಿಂತಲೂ ನೀನು ಮೇಲ್ಮಟ್ಟದವಳಾಗಿರುವೆ ಎಂದು ಆಶೀರ್ವದಿಸಿ ಕಳುಹಿಸಿದನು. ಅಂದಿನಿಂದ ತಿಲೋತ್ತಮೆಯು ದೇವಲೋಕದಲ್ಲಿ ಶ್ರೀಹರಿಯ ಭಕ್ತೆಯಾಗಿಯೇ ಉಳಿದುಕೊಂಡಳು. ಇತಿ ಪದ್ಮಪುರಾಣೇ ಮಾಘಮಾಸ ಮಹಾತ್ಮೆ ಅಷ್ಟವಿಂಶೋಧ್ಯಾಯಃ. ಮತ್ತೆ ಮುಂದಿನ ಅಧ್ಯಾಯದ ಪಾರಾಯಣದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.